ಅವರು ಇಂಟರ್ ಕ್ಯಾಸ್ಟ್ ಮದುವೆ ಮಾಡ್ಕೊಂಡಿದ್ದಾರೆ, ಬಟ್ ಅವರು ಯಾವುದೋ ಒಂದು ಟೆಂಪಲ್ ಅಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೇಜರ್ ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಅವರಿಗೆ ಸ್ವಾತಂತ್ರ್ಯ ಇದೆ, ಕಾನೂನು ಪ್ರಕಾರ ಅದು ಸರಿ ಇದೆ.
ಅಂತರ್ಜಾತಿ ವಿವಾಹಕ್ಕೆ ಪೊಲೀಸರಿಂದ ಭದ್ರತೆಯ ಭರವಸೆ. ಪರಸ್ಪರ ಪ್ರೀತಿಸುತ್ತಿದ್ದ ಒಕ್ಕಲಿಗ ಯುವಕ, ದಲಿತ ಯುವತಿ. ಅಂತರ್ಜಾತಿ ವಿವಾಹಕ್ಕೆ ಪೋಷಕರಿಂದ ವಿರೋಧ. ರಕ್ಷಣೆ ಕೋರಿ ಎಸ್ಪಿ ಕಚೇರಿಗೆ ಆಗಮಿಸಿದ್ದ ಯುವ ಜೋಡಿ. ಭದ್ರಾವತಿ ಮೂಲದ ಶಾಲಿನಿ, ತರೀಕೆರೆಯ ಅಜಯ್. ಪೋಷಕರ ವಿರೋಧದ ನಡುವೆ ದೇವಸ್ಥಾನದಲ್ಲಿ ಮದುವೆಯಾದ ಜೋಡಿ. ಮದುವೆಯ ನಂತರ ನಮಗೆ ಸೂಕ್ತ ರಕ್ಷಣೆ ಕೊಡಿ ಅಂತ ಪೊಲೀಸರ ಮೊರೆ. ಎಸ್ಪಿ ಕಚೇರಿ ಆವರಣದಲ್ಲಿ ಪರಸ್ಪರ ಹಾರ ಬದಲಿಸಿಕೊಂಡ ಪ್ರೇಮಿಗಳು. ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾಯಿತು ಚಿಕ್ಕಮಗಳೂರಿನ ಎಸ್ಪಿ ಕಚೇರಿ. ವೀಕ್ಷಕರೇ, ಪ್ರೀತಿಗೆ ಜಾತಿ ಧರ್ಮದ ಹಂಗಿಲ್ಲ. ಆದರೆ ಆ ಜಾತಿ ಧರ್ಮವನ್ನ ಮೀರಿ ಪ್ರೀತಿಸಿ ಮದುವೆಯಾಗಬೇಕು ಅಂತ ಹೇಳಿದ್ರೆ ಅಲ್ಲಿ ಸಾಮಾನ್ಯವಾಗಿ ಪೋಷಕರ ವಿರೋಧ, ಪೋಷಕರಿಂದ ಅಡ್ಡಿ ವ್ಯಕ್ತವಾಗುತ್ತೆ. ಈ ಪ್ರಕರಣದಲ್ಲೂ ಕೂಡ ಅದೇ ರೀತಿಯಾಗಿದೆ. ಇಲ್ಲಿ ಭದ್ರಾವತಿ ಮೂಲದ ಶಾಲಿನಿ, ತರೀಕೆರೆ ಮೂಲದ ಅಜಯ್ ಕಾಲೇಜು ಜೀವನದಿಂದಲೇ, ಕಾಲೇಜು ಲೈಫ್ನಲ್ಲೇ ಪ್ರೇಮಾಂಕುಶಕ್ಕೆ ಬಿದ್ದವರು. ಆ ಪ್ರೀತಿ ಮುಂದುವರೆದು ಈಗ ಮದುವೆಯಾಗಬೇಕು ಅಂತ ಮುಂದೆ ಬಂದಿದ್ದಾರೆ. ಆದ್ರೆ ಆ ಮದುವೆಯ ಪ್ರಪೋಸಲ್ ಅನ್ನ ಪೋಷಕರ ಎದುರು ಇಟ್ಟಾಗ ಜಾತಿ ಅಡ್ಡಿಯಾಗಿದೆ. ಯುವಕ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನು, ಯುವತಿ ದಲಿತ ಸಮುದಾಯಕ್ಕೆ ಸೇರಿದವಳು. ಮದುವೆಯ ನಿವೇದನೆಗೆ ಪೋಷಕರು ಅಡ್ಡಿಯಾಗಿದ್ದಾರೆ, ಪೋಷಕರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇಬ್ರು ಹೇಗಾದ್ರೂ ಮಾಡಿ ನಾವು ಮದುವೆ ಆಗ್ಬೇಕು ಅಂತ ನಿರ್ಧಾರಕ್ಕೆ ಬಂದಿದ್ರು. ಕೊನೆಗೆ ಪೊಲೀಸರ ಮೊರೆ ಹೋಗೋದಕ್ಕೆ ಇಬ್ಬರು ತೀರ್ಮಾನಿಸಿದ್ದಾರೆ. ಆ ಪ್ರಕಾರ ದೇವಸ್ಥಾನದಲ್ಲಿ ಮದುವೆಯಾದ್ರು. ಮದುವೆಯಾದ ನಂತರ ಸಹಜವಾಗಿಯೇ ತಮ್ಮ ಮಕ್ಕಳು ಮದುವೆಯಾದ್ರು ಅಂತ ಗೊತ್ತಾದ ತಕ್ಷಣ ಯಾರು ವಿರೋಧವನ್ನ ವ್ಯಕ್ತಪಡಿಸಿದ್ರು ಪೋಷಕರು ಸಹಜವಾಗಿ ಆಕ್ಷೇಪ ವ್ಯಕ್ತಪಡಿಸಿಯೇ ಪಡಿಸ್ತಾರೆ, ಅಸಮಾಧಾನ ಇದ್ದೇ ಇರುತ್ತೆ. ಹಾಗಾಗಿ ನಮಗೆ ಭದ್ರತೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಪೊಲೀಸರ ಮೊರೆ ಹೋಗ್ತಾರೆ. ನೇರವಾಗಿ ಚಿಕ್ಕಮಗಳೂರಿನ ಎಸ್ ಪಿ ಕಚೇರಿಗೆ ಬರ್ತಾರೆ. ನಾವು ಈ ರೀತಿ ಹೀಗೀಗೆ ಪ್ರೀತಿಸಿದ್ದೇವೆ, ಕಾಲೇಜು ಜೀವನದಿಂದಲೇ ಪ್ರೀತಿಸ್ತಾ ಇದ್ದೇವೆ, ಈಗ ದೇವಸ್ಥಾನದಲ್ಲಿ ಮದುವೆಯಾಗಿದ್ದೇವೆ, ನಮಗೆ ಪೋಷಕರ ವಿರೋಧ ಇದೆ, ನಮಗೆ ರಕ್ಷಣೆ ಕೊಡಿ, ನಮ್ಮ ಜೀವಕ್ಕೆ ಅಪಾಯ ಇದೆ, ಹೀಗಾಗಿ ಭದ್ರತೆ ಕೊಡಿ ಅನ್ನುವಂತಹ ಮೊರೆಯನ್ನ ಇಡ್ತಾರೆ ಪೊಲೀಸರ ಎದುರು. ಪೊಲೀಸರು ಕೂಡ ಟೆಕ್ನಿಕಲಿ ನೋಡ್ತಾರೆ ಎವಿಡೆನ್ಸ್ ಅನ್ನ, ಅವರ ಮದುವೆಯ ನಿಯಮಾವಳಿ ಪ್ರಕಾರ ಅವರ ವಯಸ್ಸನ್ನ ಚೆಕ್ ಮಾಡ್ತಾರೆ, ಅವರ ಮದುವೆಗೆ ಬೇಕಾದಂತಹ ವಯಸ್ಸನ್ನ ದಾಟಿದ್ದಾರಾ ಅಂತ. ಇಬ್ಬರು ಕೂಡ ವಯಸ್ಸನ್ನ ದಾಟಿದವರು ಅನ್ನುವಂಥದ್ದು ಗೊತ್ತಾಗುತ್ತೆ.
ಹಾಗಾಗಿ ಈ ಕುರಿತಾಗಿ ಪೊಲೀಸರು ಕೂಡ ಅವರಿಗೆ ಅವರ ಜೀವಕ್ಕೆ ಬೇಕಾದಂತಹ ಭದ್ರತೆಯನ್ನ ಕೊಡುವ ಭರವಸೆಯನ್ನ ವ್ಯಕ್ತಪಡಿಸ್ತಾರೆ. ಖುದ್ದು ಚಿಕ್ಕಮಗಳೂರು ಜಿಲ್ಲಾ ಎಸ್ ಪಿ ವಿಕ್ರಮ್ ಅಮಟೆ ಈ ವಿಚಾರದಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅವರು ಇಬ್ಬರು ಕೂಡ ಪ್ರಾಪ್ತರು, ಹೀಗಾಗಿ ಅವರಿಗೆ ಬೇಕಾದಂತಹ ಭದ್ರತೆಯನ್ನ ಕೊಡ್ತೇವೆ ಅನ್ನುವಂತಹ ಭರವಸೆಯನ್ನ ಚಿಕ್ಕಮಗಳೂರು ಎಸ್ ಪಿ ಕೊಟ್ಟಿದ್ದಾರೆ. ಇದಾದ ನಂತರದಲ್ಲಿ ಅವರಿಗೆ ಧೈರ್ಯ ಸಿಕ್ಕಂತಾಗುತ್ತೆ. ಎಸ್ ಪಿ ಕಚೇರಿಯ ಹೊರಭಾಗಕ್ಕೆ ಬಂದು ಮತ್ತೊಮ್ಮೆ ಆಲ್ರೆಡಿ ದೇವಸ್ಥಾನದಲ್ಲಿ ಮದುವೆಯಾಗಿರ್ತಾರೆ. ಎಸ್ ಪಿ ಕಚೇರಿಯಿಂದ ಹೊರ ಬಂದ ನಂತರ ಅಲ್ಲೇ ಕೆಲವು ಅವರ ಆಪ್ತ ಬಳಗದವರು ಇರ್ತಾರೆ. ಆಪ್ತ ಬಳಗ ಅಂದ್ರೆ ಸ್ನೇಹಿತರ ಇರಬೇಕು. ಸ್ನೇಹಿತರ ಎದುರು ಹೂವಿನ ಹಾರವನ್ನ ಬದಲಿಸಿಕೊಳ್ತಾರೆ. ಎಸ್ ಪಿ ಕೊಟ್ಟಂತಹ ಭರವಸೆಯ ಹಿನ್ನೆಲೆಯಲ್ಲಿ ಅವರ ರಕ್ಷಣೆ ನಮ್ಮ ಜೊತೆಗೆ ಇರುತ್ತೆ ಅನ್ನುವಂತಹ ಆಶಾಭಾವನೆಯಲ್ಲಿ ಅಲ್ಲಿಂದ ವಾಪಸ್ ಆಗ್ತಾರೆ. ನಮ್ಮ ಜೋಡಿಗೆ ಅಂದ್ರೆ ಭಯದಲ್ಲೇ ಮದುವೆ ಆಗಿರ್ತಾರೆ ಪೋಷಕರ ವಿರೋಧದ ನಡುವೆ. ಆ ವಿರೋಧದ ನಡುವೆಯೇ ಈಗ ಪೊಲೀಸರಿಂದ ರಕ್ಷಣೆಯ ಭರವಸೆ ಸಿಕ್ಕಿರೋದು ಈ ನವ ಜೋಡಿಗೆ ಹೊಸ ಜೀವನಕ್ಕೆ ಒಂದಷ್ಟು ಆಶಾಭಾವನೆ, ಒಂದಷ್ಟು ಭರವಸೆಯನ್ನ ಕೊಟ್ಟಂತೆ ಆಗಿದೆ.
ಅವ್ರು ಚಿಕ್ಕಪ್ಪ ನಮ್ಮ ಫ್ರೆಂಡು ನಾಳೆಗೆ ಸಂಜೆ ಫೋನ್ ಮಾಡ್ತಾರೆ. ನೋಡೋಣ ಇಲ್ಲಿ ನಾನೇ ಒಂದು.
ಏಳು ವಯಸ್ಸಿನ ಹುಡುಗ ಅಜಯ್ ಅಂತ ಹೇಳಿ, ಮತ್ತೆ ಶಾಲಿನಿ ಅಂತಕ್ಕಂಥ ಹುಡುಗಿ ಅರೌಂಡ್ ಇಪ್ಪತ್ತು ವರ್ಷ ಅವ್ರು ಹೇಳಿದ ಪ್ರಕಾರ ಅವ್ರು ಬಂದಿದ್ದಾರೆ. ಅವರು ಇಂಟರ್ ಕ್ಯಾಸ್ಟ್ ಮದುವೆ ಮಾಡ್ಕೊಂಡಿದ್ದಾರೆ. ಹುಡುಗಿ ಬಂದ್ಬಿಟ್ಟು ಭದ್ರಾವತಿಯವರು, ಮತ್ತೆ ಇದು ಹುಡುಗ ಬಂದ್ಬಿಟ್ಟು ನಮ್ಮ ಲಿಮಿಟ್ಸ್ ಲಕ್ಕವಳ್ಳಿ ಲಿಮಿಟ್ಸ್ ರಂಗೇನಹಳ್ಳಿ ಅವರು. ಅವರು ಮದುವೆ ಮಾಡ್ಕೊಂಡಿದ್ದೀವಿ ಅಂತ ಬಂದಿದ್ದಾರೆ. ಬಟ್ ಅವ್ರು ಯಾವುದೋ ಒಂದು ಟೆಂಪಲ್ ಅಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಬ್ರು ಮೇಜರ್, ಅವ್ರು ಹೇಳೋ ಪ್ರಕಾರ ಇಬ್ರು ಮೇಜರ್ ಇದ್ದಾರೆ. ಸೊ ಮೇಜರ್ ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಅವರಿಗೆ ಸ್ವಾತಂತ್ರ್ಯ ಇದೆ, ಕಾನೂನು ಪ್ರಕಾರ ಅದು ಸರಿ ಇದೆ. ನಾವು ಅವ್ರಿಗೆ ಅದೇ ನಾವು ಈ ಥರ ಮಾಡ್ಕೊಂಡಿದ್ದೀವಿ, ನಮಗೆ ಒಂದು ರಕ್ಷಣೆ ಬೇಕು ಅಂತ ಬಂದಿದ್ದಾರೆ. ಈಗ ಅವ್ರ ಕಡೆದವ್ರು ಯಾರಿದ್ದಾರೆ ಅವ್ರಿಗೆ ಕರೆದ್ಬಿಟ್ಟು ಮಾತಾಡಲಿಕ್ಕೆ ನಮ್ಮ ಪಿ ಎಸ್ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದೇನಿದೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ಹುಡುಗಿ ಮನೆಯಿಂದ ಸ್ವಲ್ಪ ಬೆದರಿಕೆ ಬಂದಿದೆ ಗಂಡಿಗೆ ಮತ್ತೆ ಅಂತ.
ಆ ಥರದ್ದು ಏನು ಕಂಡು ಬಂದಿಲ್ಲ. ನಿನ್ನೆ ಅವರು ಹುಡುಗಿ ಮನೆಯವರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಬಟ್ ಇವರು ಹುಡುಗಿ ಮತ್ತು ಹುಡುಗ ಬಂದಿಲ್ಲ. ಒಂದು ಹತ್ತರಿಂದ ಹದಿನೈದು ಜನ ಬಂದಿದ್ರು ಅಂತ ನಮ್ಮ ಪಿ ಎಸ್ ಅವರು ನಮ್ಗೆ ತಿಳಿಸಿದ್ದಾರೆ. ಅವರು ಮಾತಾಡಲಿಕ್ಕೆ ಬಂದಿದ್ರಂತೆ, ಬಟ್ ಇವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಇರೋದಕ್ಕೆ ಅವ್ರು ಹೋಗಿದ್ದಾರೆ. ಈಗ ಅವ್ರನ್ನ ಕರೆದ್ಬಿಟ್ಟು ತಿಳುವಳಿಕೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.